ನಲೆಯುವ ಶುಭಯೋಗ ಕೂಡುವ.
ಸುಂದರಿ ಕಾಂತೆ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಎಷ್ಟು ಮಿಲನವಾಗಿರುವುದೇ, ಹಠವು ಒಂದಾಗಿರುವುದೇ.
ಆಟ ಅದೇ ಆಟವೇ ಇರೋದು ಸುಂದರಿ.
ಆ ಪಾಂಡವರ ಗೋಷ್ಠಿ ಏತಕ್ಕೆ
ಅದ್ ನನಗೆ ಅದ್ ನಾವೇನ್ ಮಾಡೋದು ಸುಂದರಿ?
ಬೇಡ ಬರುವುದು?
ಕೇಳು ಬಂದವರು ಸುಂದರ, ನಾನು ಬಿಡುವುದಿಲ್ಲ ಸುಂದರಿ.
ನೀನೋ ನಾನೋ
ಹೆಣ್ಣು ಹಾಲು ಒಂದಾಗಿ
ಒಂದಾಗಿ ನಲೆ ನಲೆದೋ ಹಾಡುವ ಶುಭಯೋಗ ಕೂಡುವ. ನಲೆ ನಲೆದೋ ಹಾಡುವ ಶುಭಯೋಗ ಕೂಡುವ.
ಏ
ಸುಂದರ,
ಪ್ರಿಯಳೇ
ನಿನಗೇತಕ್ಕೆ ಇಷ್ಟು ಆತುರ? ಪ್ರಿಯ ಕಾಂತ,
ಕಾಂತೆ,
ಕಪಟ ಜೂಜವನ್ನಾಡಿ ಪಾಂಡವರೊಳು ಇಂಥ ಕೋಪವೆತಕ್ಕೆ?
ಆ ಹೇ ಸುಂದರಿ, ಏನು ಮಾತನಾಡಿದೆ?
ಇದ್ದ ಮಾತನ್ನು ಹೇಳಿದೆ.
ಹಾಗಲ್ಲ ಮಾತು.
ಆ ಪಾಂಡವರ ಗೋಷ್ಠಿ ನಿನಗೆ ಏತಕ್ಕೆ ಬೇಕು ನನ್ನ ಬುದ್ಧಿ ಸಂಪನ್ನ?
ಆಕೆ ಭಾನುಮತಿ, ನೀನು ಹೇ ಭಾನುಮತಿ, ನೀನು ಪಾಂಡರ ಪಕ್ಷವಹಿಸಿ ಧರ್ಮಕ್ಕೆ ಜಯ ಕರ್ಮಕ್ಕೆ ಲಯ ಎಂಬ ಈ ರೀತಿ ನೀತಿ ಮಾತುಗಳನ್ನು ಎನ್ನ ಮುಂದೆ ಯಾತಕ್ಕಾಡಿದೆ? ಅಂತೆ ನಾವೇನು ಅವರಿಗೆ ಮೋಸ ಮಾಡಿ ಮಾಡಿದ ಹೇಗೆ? ಅಂತೆ ಜೂಜನಲ್ಲಿ ಸಕಲ ಸಂಪತ್ತನ್ನು ಸೋತು ಆ ನನ್ನ ವಾಸವನ್ನು ಮಾಡಲಿಕ್ಕೆ ಹೋದವರ ಸುದ್ದಿ ನನ್ನ ಮುಂದೆ ಯಾತಕ್ಕಾಡುತ್ತೇವೆ? ಏ ಕಾಂತೆ, ವನವಾಸದಲ್ಲಿ ನಿರತರಾಗಿರೋರು ಇದರಲ್ಲಿ ನಾನು ಮಾಡಿದ ದ್ರೋಹ ನಿನಗೆ ಭಾನುಮತಿ, ಬಿಟ್ಟು ಬಿಡ ಬಿಡಕ್ಕೆ.
ಸುಂದರ, ಏನು ಮಾತನಾಡಿದೆ?
ಕಾಂತೆ, ಇತ್ತ ಮಾತನಾಡಿ ಸುಂದರೇ.
ಇದು ನಿನಗೆ ತರವೇ?
ಏ ಸುಂದರೇ,
ನಾ ಒಲಿದೆನೋ ನಿನ್ನ ನಾ ಮರೆತೆನೋ ನಿನ್ನಾಯ ಪ್ರೀತಿಗೆ ಮೈ ಮರೆತೆನೋ, ಆ ಮೈ ಮರೆತೆನೋ, ಆ ನಿನ್ನಾಯ ರೂಪಕ್ಕೆ, ಆಯ ರೂಪಕ್ಕೆ. ಮರದ ತಂಗಾಳಿ ಎಂದು ಬೀ.